ಅಲ್ಲ, ಅದು ಆಡಕ್ಕೆ ಚಾನ್ಸ್, ನನಗೂ ಎಲ್ಲ ಟಾಸ್ಕ್ ಆಡ್ಬೇಕು ಅಂತಿದೆ.
Under pressure you panic ಅಂತ ಅಷ್ಟೇ.
ಗಾಬರಿ ಆದ ಗಾಬರಿ ಆದ ಎಷ್ಟು ದಿನ ಹೇಳ್ತೀರಣ್ಣ ಪ್ಯಾನಿಕ್ ಆಗ್ತಾರೆ ಗಾಬರಿ.
ಕನ್ನಡದ ಜನಪ್ರಿಯ reality show Bigg Boss season ten ಈ ಬಾರಿಯ ಸೀಸನ್ ಹಲವಾರು ಕಾರಣಗಳಿಂದ ಮತ್ತೆ ಮತ್ತೆ ಸುದ್ದಿಯಾಗ್ತಾ ಇದೆ ಮತ್ತು ಸೋಷಿಯಲ್ ಮೀಡಿಯಾದಲ್ಲಿ ಹೆಚ್ಚಿನ ವಿಚಾರಗಳಿಗೆ ಚರ್ಚೆಯನ್ನ ಕೂಡ ಸೃಷ್ಟಿ ಮಾಡ್ತಾ ಇದೆ. ಇದೀಗ ಬಿಗ್ ಬಾಸ್ ಮನೆಯಲ್ಲಿ ಡ್ರೋಣ್ ಪ್ರತಾಪ್ ಇದ್ದಕ್ಕಿದ್ದಂತೆ ಆಸ್ಪತ್ರೆ ಸೇರಿದ್ದಾರೆ ಅನ್ನೋ ಸುದ್ದಿ ಸೋಷಿಯಲ್ ಮೀಡಿಯಾದಲ್ಲಿ ಸಾಕಷ್ಟು ಚರ್ಚೆಗೆ ಕಾರಣವಾಗಿದೆ. ಹೌದು, ಡ್ರೋಣ್ ಪ್ರತಾಪ್ ದಿಢೀರಂತ ಆಸ್ಪತ್ರೆ ಸೇರಿದ್ದಾರೆ. ಇತ್ತೀಚೆಗಷ್ಟೇ ಟಾಸ್ಕ್ ಸಂದರ್ಭದಲ್ಲಿ ಕಣ್ಣಿಗೆ ತೊಂದರೆಯಾಗಿ ಡ್ರೋಣ್ ಪ್ರತಾಪ್ ಮತ್ತು ಸಂಗೀತ ಎರಡು ದಿನ ಆಸ್ಪತ್ರೆ ಸೇರಿದ್ರು. ಅದಾದ ನಂತರದಲ್ಲಿ ಮತ್ತೆ ಬಿಗ್ ಬಾಸ್ ಮನೆಗೆ ಬಂದು ಆರೋಗ್ಯದಲ್ಲಿ ಚೇತರಿಕೆ ಕಂಡು ಬಂದಿತ್ತು. ಆದ್ರೆ ಇದೀಗ ಬಿಗ್ ಬಾಸ್ ಮನೆಯಿಂದ ಡ್ರೋಣ್ ಪ್ರತಾಪ್ ಮತ್ತೆ ಆಸ್ಪತ್ರೆ ಸೇರಿದ್ದಾರೆ ಅನ್ನೋ ಸುದ್ದಿ ಸಾಕಷ್ಟು ಚರ್ಚೆಗೆ ಕಾರಣವಾಗಿದೆ. ಆದ್ರೆ ಬಿಗ್ ಬಾಸ್ ಮನೆಯಿಂದ ಆಸ್ಪತ್ರೆ ಸೇರಿದ ಕಾರಣ ಏನು ಅನ್ನೋದ್ರ ಬಗ್ಗೆ ಈಗ ಹಲವಾರು ಊಹಾಪೋಹಗಳು ಕೂಡ ಹರಿದಾಡ್ತಾ ಇದೆ. ಸೋಷಿಯಲ್ ಮೀಡಿಯಾದಲ್ಲಂತೂ ಡ್ರೋಣ್ ಪ್ರತಾಪ್ ಆತ್ಮಹತ್ಯೆಗೆ ಯತ್ನಿಸಿದ್ರು ಅನ್ನುವಂಥ ವದಂತಿ ಹರಿದಾಡ್ತಾ ಇದೆ. ಆದ್ರೆ ಇದು ಕೇವಲ ವದಂತಿ, ಇದರಲ್ಲಿ ಯಾವುದೇ ಸತ್ಯವಿಲ್ಲ ಎಂದು colors kannada ಟೀಮ್ ಈ ವದಂತಿಯನ್ನ ಅಲ್ಲಗಳೆದಿದೆ. ಡ್ರೋಣ್ ಪ್ರತಾಪ್ ಅವರ ಆರೋಗ್ಯದಲ್ಲಿ ಏರುಪೇರಾಗಿತ್ತು. ತೀವ್ರ ಜ್ವರದಿಂದ ಬಳಲ್ತಾ ಇದ್ದಂಥ ಡ್ರೋಣ್ ಪ್ರತಾಪ್ ಅವರನ್ನ ಆಸ್ಪತ್ರೆಗೆ ಸೇರಿಸಲಾಗಿದೆ ಅನ್ನುವಂಥ ಒಂದು ಮಾಹಿತಿ colors kannada ತಂಡದಿಂದ ಹೊರಬಿದ್ದಿದೆ. ಆದ್ರೆ colors kannada ತಂಡದಲ್ಲೇ ಒಬ್ಬೊಬ್ಬರು ಒಂದೊಂದು ಮಾಹಿತಿ ಹೇಳ್ತಾ ಇರುವಂತಹ ವಿಚಾರ ಹಲವಾರು ಗುಮಾನಿಗೆ ಎಡೆ ಮಾಡಿಕೊಟ್ಟಿದೆ. ಸದ್ಯ ಡ್ರೋಣ್ ಪ್ರತಾಪ್ ಆಸ್ಪತ್ರೆ ಸೇರಿದ್ದು ನಿಜಕ್ಕೂ ಅವರಿಗೆ ಏನಾಗಿದೆ? ಆತ್ಮಹತ್ಯೆಗೆ ಯತ್ನಿಸಿದ್ದು ಹೌದಾ ಅಥವಾ ಇದು ಕೇವಲ ವದಂತಿಯಾ? ಹಾಗಾದ್ರೆ ಡ್ರೋಣ್ ಪ್ರತಾಪ್ ಆಸ್ಪತ್ರೆಗೆ ಸೇರಿದ್ದರ ಹಿಂದಿನ ಕಾರಣ ಏನು ಅನ್ನೋದರ ಬಗ್ಗೆ colors kannada ಟೀಮ್ ಸ್ಪಷ್ಟನೆ ನೀಡಬೇಕಿದೆ.